ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ಮುಳುವಾಗುತ್ತಾ ಸರ್ಕಾರಿ ಪರ ವಕೀಲರ ಲಿಖಿತ ವಾದ ಅಂತ ಬೆನ್ನು ನೋವಿನ ಕಾರಣವನ್ನ ನೀಡಿ ಜಾಮೀನು ಪಡ್ಕೊಂಡಿದ್ದಾರೆ ದರ್ಶನ್. ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಆದ್ರೆ ಈಗ ಲಿಖಿತ ವಾದವನ್ನ ಮಂಡಿಸಿರೋದ್ರಿಂದ ಇದೆಲ್ಲವೂ ಕೂಡ ಬೇಲ್ ರದ್ದಾಗಬಹುದಾ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದೆ. ಅನಾರೋಗ್ಯ ಕಾರಣ ಅಥವಾ ಬೆನ್ನು ನೋವಿನ ಕಾರಣ ಕೊಟ್ಟು ಬೇಲ್ ಪಡ್ಕೊಂಡಿದ್ರು, ಮರುದಿನವೇ ಸಿನಿಮಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರು ಅಂತ ವಾದ ಮಂಡಿಸಲಾಗಿದೆ ಲಿಖಿತ ವಾದದಲ್ಲಿ. ಕೊಲೆ ನಡೆದ ಸ್ಥಳದಲ್ಲಿ PavithraGowda, ದರ್ಶನ್ ಇಬ್ಬರೂ ಇದ್ರು. ಹೈಕೋರ್ಟ್ನಿಂದ ಜಾಮೀನು ಪಡೆದಿದ್ದು ಸರಿಯಾದ ವಿಧಾನ ಅಲ್ಲ ಅಂತ. ವಿಧಿ ವಿಜ್ಞಾನ, ಎಲೆಕ್ಟ್ರಾನಿಕ್ಸ್, ಸಿಡಿಆರ್ ಸಾಕ್ಷಿಯನ್ನ ಕೋರ್ಟ್ ಪರಿಗಣಿಸಿಲ್ಲ. ಆರೋಪಿಗಳ ಬಟ್ಟೆಯ ಮೇಲೆ ಮೃತನ ರಕ್ತದ ಕಲೆಗಳು ಸಿಕ್ಕಿವೆ. ಪವಿತ್ರಾ ಪರ ವಕೀಲರಿಂದಾನೂ ಕೂಡ ಸುಪ್ರೀಂಗೆ ಲಿಖಿತವಾದ ವಾದವನ್ನ ಮಂಡಿಸಲಾಗಿದೆ. ಎ ಒನ್ ಪವಿತ್ರಾ ಗೌಡಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಈ ಒಂದು ಲಿಖಿತ ವಾದದಲ್ಲಿ ಉಲ್ಲೇಖ ಮಾಡಲಾಗಿದೆ. ಪವಿತ್ರಾ ಪರ ವಕೀಲರಿಂದಾನೂ ಸುಪ್ರೀಂ ಕೋರ್ಟ್ಗೆ ವಾದವನ್ನ ಸಲ್ಲಿಕೆ ಮಾಡಲಾಗಿದೆ. ಅದು ಲಿಖಿತ ರೂಪದಲ್ಲಿ ಇರುವಂಥದ್ದು. ಒಂದ್ ಕಡೆ ಸರ್ಕಾರಿ ಪರ ವಕೀಲರು ದರ್ಶನ್ ಹಾಗೂ PavithraGowda ಇಬ್ರು ಕೂಡ ಬೇಲ್ ತೆಗೆದುಕೊಂಡಿರೋದೇನಿದೆ ಕಾನೂನಿನ ಪ್ರಕಾರವಾಗಿ ಸರಿಯಾಗಿಲ್ಲ ಅಂತ. ಜೊತೆಗೆ ದರ್ಶನ್ ಬೆನ್ನು ನೋವಿನ ಕಾರಣವನ್ನ ಕೊಟ್ಟು ಜಾಮೀನನ್ನ ಪಡ್ಕೊಂಡಿದ್ದು, ಆದ್ರೆ ಬೇಲ್ ಪಡೆದ ಮರುದಿನವೇ ಸಿನಿಮಾ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಇದು ಹೇಗ್ ಸಾಧ್ಯ? ಅನಾರೋಗ್ಯ ಇದ್ರೂ ಕೂಡ ಅವರು ಸಿನಿಮಾ ಪ್ರಚಾರದಲ್ಲಿ ಭಾಗಿಯಾಗಿದ್ ಹೇಗೆ ಅನ್ನುವಂಥ ಪ್ರಶ್ನೆ ಅಲ್ಲಿ ರೈಸ್ ಆಗಿದೆ. ಮತ್ತೊಂದ್ ಕಡೆ PavithraGowda ಈ ಕೇಸ್ನಲ್ಲಿ ಎ ಒನ್ ಆರೋಪಿ, ಆಕೆಯ ಪರ ಇರುವಂತ ವಕೀಲರು ಪವಿತ್ರಾ ಗೌಡಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ. ಅಷ್ಟೇ ಅಲ್ಲ, PavithraGowda ಹಾಗೂ ದರ್ಶನ್ ಇಬ್ರೂ ಕೂಡ ಈ ಕೊಲೆ ಕೇಸ್ನಲ್ಲಿ ಯಾವುದೇ ಪಾತ್ರ ವಹಿಸಿಲ್ಲ ಅಂತ ಕೂಡ ವಾದ ಮಂಡಿಸಿದ್ದಾರೆ. ಅಂದ್ರೆ ಲಿಖಿತ ರೂಪದಲ್ಲಿ ಕೊಟ್ಟಿರುವಂತ ವಾದದಲ್ಲಿ ಇವೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಸರ್ಕಾರದ ಪರ ವಕೀಲರು ಏನ್ ವಾದವನ್ನ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ, ಆ ವಾದ ಸದ್ಯ ದರ್ಶನ್ ಬೇಲ್ಗೆ ಸಂಕಷ್ಟವನ್ನ ಉಂಟು ಮಾಡಬಹುದಾ ಅಂತ. ದರ್ಶನ್, PavithraGowda ಸೇರಿದಂತೆ ಒಟ್ಟು ಏಳು ಜನ ಆರೋಪಿಗಳ ಬೇಲನ್ನ ರದ್ದು ಮಾಡಬೇಕು ಅಂತ ಈಗಾಗಲೇ ತನಿಖಾಧಿಕಾರಿಗಳು ಅರ್ಜಿ ಸಲ್ಲಿಸಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ SupremeCourt ಕೂಡ ಚಾಟಿ ಬೀಸಿತ್ತು, ತರಾಟೆಗೆ ತೆಗೆದುಕೊಂಡಿತ್ತು. ಸರಿಯಾದ ವಿಧಾನದಲ್ಲಿ ಇವರಿಗೆ ಬೇಲ್ ಕೊಟ್ಟಿಲ್ಲ ಅಂತೇಳಿ ಹೈಕೋರ್ಟ್ ಕೊಟ್ಟಿರುವಂತ ಆದೇಶದ ವಿರುದ್ಧವೇ ಮಾತನಾಡಿತ್ತು SupremeCourt. ಕಾರಣ, ಬೇರೆ ಬೇರೆ ಕೇಸ್ನಲ್ಲೂ ಕೂಡ ಇದೇ ರೀತಿಯಾಗಿ ಜಾಮೀನನ್ನ ಕೊಟ್ಬಿಡ್ತಾರಾ, ಅದು ಹೇಗೆ ಇವರಿಗೆ ಬೇಲ್ ಸಿಕ್ತು ಅಷ್ಟು ಈಸಿಯಾಗಿ, ಇಷ್ಟೆಲ್ಲ ಸಾಕ್ಷ್ಯಗಳಿದ್ರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಇದ್ರೂ ಕೂಡ ಬೇಲ್ ಸಿಕ್ಕಿದ್ ಹೇಗೆ ಅನ್ನುವಂಥ ಪ್ರಶ್ನೆಯನ್ನ SupremeCourt ಮಾಡಿತ್ತು. ಈಗ ಅದರ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ಲಿಖಿತವಾದ ವಾದವನ್ನ ಮಂಡಿಸಲಾಗಿದೆ ಅಥವಾ ಸಲ್ಲಿಕೆ ಮಾಡಿದ್ದಾರೆ. ಈ ಒಂದಷ್ಟು ವಾದದ ಅಂಶಗಳನ್ನ ಇಟ್ಕೊಂಡು SupremeCourt ಏನ್ ತೀರ್ಮಾನವನ್ನ ತೆಗೆದುಕೊಳ್ಬಹುದು ಅಂತ ಅಂದ್ರೆ ಹತ್ತು ದಿನಗಳ ಒಳಗಡೆ ಈ ಒಂದು ತೀರ್ಪು ಪ್ರಕಟ ಆಗುತ್ತೆ ಅಂತ ಹೇಳಲಾಗಿತ್ತಲ್ವಾ, ಹಾಗಾಗಿ ಅದರ ಪ್ರೊಸೀಜರ್ ಈಗ ಶುರುವಾಗಿದೆ.
PavithraGowda ಪರ ವಕೀಲರು ಕೂಡ ಅವರ ಕಕ್ಷಿದಾರರ ಪರವಾಗಿ ಲಿಖಿತ ರೂಪದಲ್ಲಿ ವಾದ ಮಂಡಿಸಿದ್ದಾರೆ. ಮತ್ತೊಂದು ಕಡೆ ದರ್ಶನ್ ಪವಿತ್ರ ಗೌಡಗೆ ಬೇಲ್ ರದ್ದು ಆಗಬೇಕು ಅನ್ನುವಂಥ ಕಾರಣಕ್ಕೆ ತನಿಖಾಧಿಕಾರಿಗಳ ಪರ ಅಥವಾ ಸರ್ಕಾರದ ಪರ ಇರುವಂಥ ವಕೀಲರು ಕೂಡ ಈಗಾಗಲೇ ವಾದವನ್ನ ಲಿಖಿತ ರೂಪದಲ್ಲಿ ಸಲ್ಲಿಕೆ ಮಾಡಿದ್ದಾರೆ. ಇದೆಲ್ಲವನ್ನು ಕೂಡ ಆಧಾರವಾಗಿಟ್ಕೊಂಡು ನ್ಯಾಯಾಧೀಶರು ಏನ್ ತೀರ್ಮಾನವನ್ನ ತೆಗೆದುಕೊಳ್ಬಹುದು ಅಂತ, ಸುಪ್ರೀಂ ಕೋರ್ಟ್ನಲ್ಲಿ ಏನೆಲ್ಲ ಆಗಬಹುದು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಹಾಗಾದ್ರೆ ದರ್ಶನ್ ಸೇರಿದಂತೆ ಉಳಿದ ಒಟ್ಟು ಏಳು ಆರೋಪಿಗಳ ಈ ರೆಗ್ಯುಲರ್ ಬೇಲ್ ರದ್ದಾಗುತ್ತಾ? ಅದನ್ನ ನೋಡ್ಬೇಕಿದೆ. ಹೈಕೋರ್ಟ್ನಲ್ಲಿ ದರ್ಶನ್ ಹಾಗೂ ಪವಿತ್ರ ಗೌಡಗೆ ಬೇಲ್ ಸಿಕ್ಕಿತ್ತು. ಉಳಿದವರಿಗೆ ವಿಚಾರಣಾಧೀನ ನ್ಯಾಯಾಲಯದಲ್ಲಿ ಅವರಿಗೂ ಕೂಡ ಬೇಲನ್ನ ಕೊಡಲಾಗಿತ್ತು. ಒಂದ್ ವೇಳೆ ಬೇಲ್ ರದ್ದಾಯ್ತು ಅಂದ್ರೆ ಮತ್ತೆ ಹೊಸದಾಗಿಂದ ಎಲ್ಲಾ ಪ್ರೊಸೀಜರ್ ಅನ್ನ ಶುರು ಮಾಡಬೇಕಾಗತ್ತೆ. ವಿಚಾರಣಾಧೀನ ನ್ಯಾಯಾಲಯದಲ್ಲಿನೇ ಅವರು ಅರ್ಜಿ ಸಲ್ಲಿಕೆ ಮಾಡಿಕೊಂಡು ಬೇಲ್ ಪಡ್ಕೊಳ್ಬೇಕಾಗತ್ತೆ. ಆ ಆರು ತಿಂಗಳ ಅವಧಿಯಲ್ಲಿ ಜೈಲಲ್ಲೇ ಇರಬೇಕಾಗತ್ತೆ ಈ ಆರೋಪಿಗಳು. ಹಾಗಾಗಿ ಸಾಕಷ್ಟು ಕೌತುಕತೆಯನ್ನ ಹುಟ್ಟುಹಾಕ್ತಾ ಇದೆ ಈ ಒಂದು ವಾದ ಪ್ರತಿವಾದಗಳು. ನೋಡೋಣ ಲಿಖಿತ ರೂಪದಲ್ಲಿ ಕೊಟ್ಟಿರುವಂತಹ ಈ ವಾದದಲ್ಲಿರೋ ಅಂಶಗಳು ಏನು. ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ರೆಗ್ಯುಲರ್ ಬೇಲ್ ಪಡ್ಕೊಂಡಿರೋದು ಸರಿಯಾಗಿಲ್ಲ ಅಂತೇಳಿ ಕೂಡ ಉಲ್ಲೇಖ ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ ದರ್ಶನ್ ಸೇರಿದಂತೆ ಒಟ್ಟು ಏಳು ಜನ ಆರೋಪಿಗಳ ಬೇಲನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. SupremeCourt ಕೂಡ ಬೇಲ್ ಕೊಟ್ಟಿರುವಂತ ವಿಧಾನ ಸರಿಯಾಗಿಲ್ಲ ಅಂತೇಳಿ ಚಾಟಿ ಬೀಸಿತ್ತು. ಅದರ ಬೆನ್ನಲ್ಲೇ ಇವತ್ತು ಲಿಖಿತ ರೂಪದಲ್ಲಿ ವಾದವನ್ನ ಸಲ್ಲಿಕೆ ಮಾಡಲಾಗಿದೆ. ಏನೆಲ್ಲ ಅಂಶಗಳಿದೆ? PavithraGowda ಪರ ಇರ್ಬೋದು, ಜೊತೆಗೆ ಪೊಲೀಸರ ಪರವಾಗಿ ಸರ್ಕಾರದ ಪರವಾಗಿ ವಕೀಲರು ಸಲ್ಲಿಸಿರುವಂತ ವಾದದಲ್ಲಿ.
ಸೌಖ್ಯ, ಇವತ್ತು ಸರ್ಕಾರಿ ಪರ ವಕೀಲರು ಯಾವುದೇ ವಾದವನ್ನು ಮಂಡಿಸಿಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೆ ವಾದ ಪ್ರತಿವಾದ ಎರಡೂ ಕೂಡ ಮುಗ್ದಿತ್ತು. ಏನು ಸರ್ಕಾರಿ ಪರ ವಕೀಲರು ವಾದವನ್ನು ಮುಗಿಸಿದ್ರು. ಅದರ ಜೊತೆಗೆ ದರ್ಶನ್ ಮತ್ತು PavithraGowda ಪರ ಏನು ಅಡ್ವೊಕೇಟ್ ಇದ್ರು, ಅವರು ಪ್ರತಿವಾದವನ್ನು ಕೂಡ ಮುಗಿಸಿದ್ರು. ಅದನ್ನು ಮುಗಿಸಿ ಉಳಿದಂಥ ಐದು ಜನ ಆರೋಪಿಗಳಿದ್ರು. ಸೊ ಅವರು ಕೂಡ ವಾದ ಮಂಡನೆಯನ್ನು ಮಾಡಬೇಕು ಅಂತೇಳಿ ಕೇಳಿಕೊಂಡಂಥ ಸಂದರ್ಭದಲ್ಲಿ ನೀವು ಮೂರು ಪುಟಗಳಲ್ಲಿ ಲಿಖಿತ ರೂಪದಲ್ಲಿ ನಿಮ್ಮ ವಾದ ಮಂಡನೆಯನ್ನು ಮಾಡಿ, ನೀವೇನು ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ಲಿಖಿತ ರೂಪದಲ್ಲಿ ನೀವು ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡಿ, ನಂತರ ನಾವು ಅದನ್ನು ಒಂದು ಆದೇಶವನ್ನು ಕೊಡ್ತೀವಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತೇಳಿ SupremeCourt ಒಂದು ಸೂಚನೆಯನ್ನು ಕೊಟ್ಟಿತ್ತು. ಅದರಂತೆ ಏನು ಹಿಂದೆ ಹೈಕೋರ್ಟ್ ನೀಡಿದಂಥ ಜಾಮೀನು ಆದೇಶ ಏನಿತ್ತು ಅದನ್ನು ಪ್ರಶ್ನಿಸಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೋಗಿರುವಂಥದ್ದು. ಹೈಕೋರ್ಟ್ ಕೊಟ್ಟಿರುವಂಥ ಜಾಮೀನಿನಿಂದ ಅದನ್ನು ಕ್ಯಾನ್ಸಲನ್ನು ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಇರುವಂಥದ್ದು. ಸೊ ಈಗ ಲಿಖಿತ ರೂಪದಲ್ಲಿ ಏನು ವಾದವನ್ನು ಮಂಡನೆ ಮಾಡಲಿಕ್ಕೆ ಕೋರ್ಟ್ ಸೂಚಿಸಿತ್ತು, ಅದರಂತೆ ಮೂರು ಪುಟಗಳಲ್ಲಿ ಈಗಾಗಲೇ ಲಿಖಿತ ವಾದ ಮಂಡನೆಯನ್ನು ಮಾಡಿರುವಂಥದ್ದು ಆರೋಪಿಗಳ ಪರ ವಕೀಲರು. ಅದರ ಜೊತೆಗೆ ದರ್ಶನ್ ಪರ ವಕೀಲರು ಮತ್ತು PavithraGowda ಪರ ವಕೀಲರು ಕೂಡ ಕೆಲವು ಅಂಶಗಳನ್ನು ಉಲ್ಲೇಖವನ್ನು ಮಾಡಿರುವಂಥದ್ದು. ದರ್ಶನ್ ಈಗಾಗಲೇ ಏನು ಜಾಮೀನನ್ನು ಪಡ್ಕೊಂಡಿದ್ದಾರೆ, ಹೈಕೋರ್ಟ್ ನೀಡಿರುವಂಥ ಜಾಮೀನಿನ ಪ್ರಕಾರ ಅವರು ಹೊರಗಡೆ ಓಡಾಡ್ಕೊಂಡಿರುವಂಥದ್ದು. ಅದರ ಜೊತೆಗೆ ಹೈಕೋರ್ಟ್ ಏನು ಸೂಚನೆಗಳನ್ನು ನೀಡಿತ್ತು, ಷರತ್ತುಗಳನ್ನು ವಿಧಿಸಿತ್ತು, ಅವುಗಳನ್ನು ಅವರು ನಿಯಮವನ್ನು ಪಾಲನೆಯನ್ನು ಮಾಡ್ತಾ ಇರುವಂಥದ್ದು. ಎಲ್ಲೂ ಕೂಡ ಹೈಕೋರ್ಟ್ ನೀಡಿರುವಂಥ ಷರತ್ತುಗಳನ್ನು ಅವರು ಮೀರಿಲ್ಲ, ಅದರಂತೆ ನಡ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಏನೋ ಅವತ್ತು ಹತ್ಯೆ ಆದಂಥ ಸಂದರ್ಭದಲ್ಲಿ ಅವರ ಪಾತ್ರ ಎಷ್ಟಿತ್ತು ಅನ್ನೋದನ್ನ ಕೋರ್ಟು ಗಮನಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಅದೇ ರೀತಿಯಾಗಿ PavithraGowda ಪರ ವಕೀಲರು ಕೂಡ ಅದೇ ರೀತಿಯಾಗಿ ಮನವಿಯನ್ನು ಮಾಡಿಕೊಂಡಿರುವಂಥದ್ದು. PavithraGowda ಓರ್ವ ಮಹಿಳೆ, ಆಕೆಗೆ ಒಬ್ಬಳು ಮಗಳು ಕೂಡ ಇದ್ದಾಳೆ. ಸೊ ಆ ಮಗಳ ಭವಿಷ್ಯವನ್ನು ನೀವು ಮುಂದಕ್ಕೆ ಇಟ್ಕೋಬೇಕು. ಕೇವಲ ಶೆಡ್ಗೆ ಹೋಗಿ ಆಕೆ ಚಪ್ಪಲಿಯಲ್ಲಿ ಹೊಡೆದು ಬಂದಿದ್ದಕ್ಕೆ ಆತನ ಕಿಡ್ನಾಪ್ ಆಗಲಿ ಕೊಲೆ ಮಾಡಿರೋದ್ರಲ್ಲಿ ಇವರ ಯಾವುದೇ ರೀತಿಯ ಪಾತ್ರಗಳಿಲ್ಲ. ಇದನ್ನು ಗಮನದಲ್ಲಿ ಇಟ್ಕೊಂಡು ನ್ಯಾಯಾಲಯ ಒಂದು ಆದೇಶವನ್ನು ಕೊಡಬೇಕು ಅಂತೇಳಿ ಮನವಿಯನ್ನು ಅವರ ಲಿಖಿತ ರೂಪದ ವಾದದಲ್ಲಿ ಮಾಡಿಕೊಂಡಿರುವಂಥದ್ದು. ಸೊ ಈ ಅಂಶಗಳನ್ನು ಏನು ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡಿದರೆ, ಇದಾದ ಬಳಿಕ ನ್ಯಾಯಾಲಯ ಆ ಅಂಶಗಳನ್ನು ಪರಿಶೀಲನೆಯನ್ನು ಮಾಡುತ್ತೆ. ಪರಿಶೀಲನೆ ಮಾಡಿದ ಬಳಿಕ ಇದಕ್ಕೆ ಆದೇಶ ಪ್ರಕಟವನ್ನು ಮಾಡಲಿಕ್ಕೆ ಇಲ್ಲ ಮತ್ತೇನಾದರೂ ಇವರು ಆರ್ಗ್ಯುಮೆಂಟ್ ಮಾಡಲಿಕ್ಕೆ ತಮ್ಮ ಲಿಖಿತ ವಾದದಲ್ಲಿ ಏನಾದರೂ ಮನವಿಯನ್ನು ಮಾಡಿಕೊಂಡಿದ್ರೆ ಒಂದಿಷ್ಟು ಸಮಯಾವಕಾಶವನ್ನು ಕೊಡ್ಬೋದು, ಕೊಡದೇ ಇರ್ಬೋದು. ಇದು ಕೋರ್ಟ್ನ ವಿವೇಚನೆಗೆ ಬಿಟ್ಟಿದ್ದು. ಒಂದು ವೇಳೆ ಸಮಯಾವಕಾಶವನ್ನು ಕೊಟ್ಟರೆ ಉಳಿದ ಆರೋಪಿಗಳ ಪರ ವಕೀಲರು ಕೂಡ ವಾದ ಮಂಡಿಸಿರುವಂಥ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ಈ ಲಿಖಿತ ವಾದ ಏನು ಮಂಡನೆಯನ್ನು ಮಾಡಲಾಗಿದೆ ಅದನ್ನು ಆಧಾರವಾಗಿ ಇಟ್ಕೊಂಡು ಹಿಂದೆ ನಡೆದಿರುವಂಥ ವಾದ ಪ್ರತಿವಾದ ಏನಿದೆ ಈ ಆರ್ಗ್ಯುಮೆಂಟಿನ ಅಂಶಗಳನ್ನು ಮತ್ತು ಇದರ ಗ್ರೌಂಡ್ಸ್ಗಳನ್ನು ಇಟ್ಕೊಂಡು SupremeCourt ಆದೇಶವನ್ನು ನೀಡುವಂಥದ್ದು. ಈಗಾಗಲೇ ಸಾಕಷ್ಟು ಜನ SupremeCourt ಏನು ಹೈಕೋರ್ಟ್ ನೀಡಿರುವಂತಹ ಆದೇಶ ಏನಿದೆ ಅದಕ್ಕೆ ಅಚ್ಚರಿಯನ್ನು ವ್ಯಕ್ತಪಡಿಸಿತ್ತು, ಕಳವಳವನ್ನು ಕೂಡ ವ್ಯಕ್ತಪಡಿಸಿತ್ತು. ಇಷ್ಟೆಲ್ಲ ಅಂಶಗಳಿದ್ರೂ ಕೂಡ ಹೈಕೋರ್ಟ್ ಇದಕ್ಕೆ ಜಾಮೀನನ್ನು ಕೊಟ್ಟಿರೋದ್ರ ಬಗ್ಗೆ ಒಂದಿಷ್ಟು ಅಚ್ಚರಿ ವ್ಯಕ್ತಪಡಿಸಿತ್ತು.
Okay,
ಹೀಗಾಗಿ ಆರೋಪಿಗಳಿಗೆ ಏನು ಜಾಮೀನು ಏನು ಹೈಕೋರ್ಟ್ ನೀಡಿದೆ ಆ ಹೈಕೋರ್ಟ್ನ ಆದೇಶಕ್ಕೆ ತಡೆ ಸಿಗುವಂಥ ಸಾಧ್ಯತೆಗಳಿದೆ ಅನ್ನೋದು ಕಾನೂನು ತಜ್ಞರ ಅಭಿಪ್ರಾಯ. ಆದರೆ ಕೋರ್ಟ್ ಏನು ಆದೇಶವನ್ನು ಕೊಡುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗುತ್ತೆ. ಸೌಖ್ಯ.
Thank you Santosh ಮಾಹಿತಿಗೆ.